ತಾಳ್ಮೆಗೆ ಒಲಿದ ಅದೃಷ್ಟ ನಾರಾಯಣಿ ದಾಮೋದರ್. ಒಂದಾನೊಂದು ಕಾಲದಲ್ಲಿ ಒಂದು ಮರದ ಮೇಲೆ ಎರಡು ಪಾರಿವಾಳಗಳು ಗೂಡು ಕಟ್ಟಿಕೊಂಡು ಅನ್ಯೋನ್ಯವಾಗಿದ್ದವು. ಮುಂಜಾನೆ ಎದ್ದು ಗೂಡು ಬಿಟ್ಟು ಹಾರುತ್ತಾ ಅಲ್ಲಿ ಇಲ್ಲಿ ಆಹಾರ ಸಂಪಾದಿಸಿಕೊಂಡು ಸಂಜೆಯಾಗುತ್ತಲೇ ಜೊತೆಯಾಗಿ ಗೂಡು ಸೇರುತ್ತಿದ್ದವು. ಜೋಡಿ ಪಾರಿವಾಳಗಳು ಹೀಗೆ ತಮ್ಮಷ್ಟಕ್ಕೆ ಸುಖದಿಂದಿದ್ದವು. ಒಂದು ದಿನ ಮುಂಜಾನೆ ಹೆಣ್ಣು ಪಾರಿವಾಳವು ಗೂಡಿನಿಂದ ಹೊರಗೆ ಇಣುಕಿ ನೋಡುತ್ತಿತ್ತು. ಆಗ ಮರದ ಸುತ್ತಲೂ ಸುತ್ತುತ್ತಿದ್ದ ಒಬ್ಬ ಬೇಟೆಗಾರನು ಕಾಣಿಸಿದ. ಭಯಭೀತಿಗೊಳಗಾದ ಪಾರಿವಾಳವು ಪುರಕ್ಕೆಂದು ಗೂಡಿನೊಳಗೆ ಮುದುರಿಕೊಂಡಿತು ಮತ್ತು ಕಷ್ಟವು ಬಂದು ಕಾಲಬುಡದಲ್ಲೇ ನಿಂತಿರುವುದನ್ನು ತನ್ನ ಜೊತೆಗಾರ ಪಾರಿವಾಳಕ್ಕೆ ಹೇಳುತ್ತದೆ. ಸ್ವಾಮಿ, ನಮಗೆ ಅಂತ್ಯಕಾಲವು ಬಂದಿದೆ ಎನ್ನುತ್ತಾ ನಡುಗುತ್ತಿದ್ದ ಹೆಣ್ಣನ್ನು ಜೊತೆಗಾರ ಪಾರಿವಾಳವು ಸಂತೈಸುತ್ತಾ ಅದೇನೆಂದು ಹೇಳಬಾರದೇ ಎಂದಿತು. ಆಗ ಕೆಳಗೆ ನೋಡಿ, ನಮ್ಮನ್ನು ಬೇಟೆಯಾಡಲು ಸಿದ್ಧನಾಗಿ ಒಬ್ಬ ಬೇಡನು ನಿಂತಿದ್ದಾನೆ, ಗುರಿಯಿಡುತ್ತಿದ್ದಾನೆ ಎಂದು ಹೇಳಿದ ಹೆಣ್ಣು ಪಾರಿವಾಳವು ಬಿಕ್ಕಳಿಸಿತು. ಆಗ ಜೊತೆಗಾರ ಗಂಡು, ಅದಕ್ಕೇನಂತೆ, ಇಲ್ಲೇ ಹೆದರುತ್ತಾ ಕುಳಿತರೆ ಸಾಯುವುದು ನಿಶ್ಚಯ, ತಡಮಾಡದೆ ಪುರ್ರೆಂದು ಹಾರು ಹೋಗುವ ಬಾ ಎಂದಿತು. ಅದು ಆಗದು ಸ್ವಾಮಿ. ಅದೇಕೆ? ಮೇಲಕ್ಕೆ ಹಾರಿ ಹೋಗುವ ಎಂದರೆ ಮರದ ಮೇಲೆ ಗಿಡುಗವೊಂದು ಕಾಯುತ್ತಾ ಸುತ್ತುತ್ತಿದೆ. ಮಂಡಲಾಕಾರದಲ್ಲಿ ತಿರುಗುತ್ತಾ ಹಾರು ಹೋಗುವ ನಮ್ಮನ್ನು ಕಚ್ಚಿ ತಿನ್ನಲು ಹೊಂಚು ಹಾಕುತ್ತಿದೆ. ಅತ್ತ ದರಿ ಇತ್ತ ಪುಲಿ, ಏನು ಮಾಡಲಿ ಎಂದಾಗ ಗಂಡು ಪಾರಿವಾಳವು ಗಡಗಡ ನಡುಗಿತು. ಕೆಳಗೆ ಬೇಟೆಗಾರ, ಮೇಲೆ ಗಿಡುಗ. ತಮ್ಮ ಜೀವಕ್ಕೆ ಎದುರಾದ ಆಪತ್ತಿನ ಅರಿವಾದ ಜೋಡಿ ಪಾರಿವಾಳಗಳು ಒಂದಕ್ಕೊಂದು ಅಂಟಿಕೊಂಡು ಅಲ್ಲೇ ಮುದುರಿ ಕೂತವು. ಉಭಯ ಸಂಕಟ ಅಡಕತ್ತರಿಯಲ್ಲಿ ಸಿಕ್ಕಿದಂತೆ ತಳಮಳಿಸಿದವು. ತಾಳ್ಮೆಯಿಂದ ಜೀವ ಹಿಡಿದುಕೊಂಡು ಕೂತವು. ಬಹುಶಃ ಅವುಗಳ ಆಂತರ್ಯದ ಕರೆ ದೇವರಿಗೆ ಮುಟ್ಟಿತೋ ಏನೋ, ಅಷ್ಟರಲ್ಲೇ ಬಾಣ ಪ್ರಯೋಗದ ಝುಂಯ್ ಎಂಬ ಸದ್ದಿನೊಂದಿಗೆ ಕೇಳಿಬಂತು ಚೀತ್ಕಾರ. ಆಮೇಲೆ ಬಹಳ ಹೊತ್ತು ಕಳೆಯಿತು. ಸದ್ದಿಲ್ಲ ಸುದ್ದಿಲ್ಲ. ಆಗ ಗಂಡು ಪಾರಿವಾಳವು ಗೂಡಿನ ಎಡೆಯಿಂದ ಇಷ್ಟೇ ಇಷ್ಟು ಇಣುಕಿ ನೋಡುತ್ತದೆ. ಕೆಳಗೆ ನೋಡಿದರೆ ಬೇಟೆಗಾರನು ನೆಲದ ಮೇಲೆ ಬಿದ್ದು ಹೊರಳಾಡುತ್ತಿದ್ದಾನೆ. ಅವನ ಹತ್ತಿರದಿಂದಲೇ ಒಂದು ಹಾವು ಸರಿದು ಹೋಗುತ್ತಿದೆ. ಅಲ್ಲೇ ಆಚೆಗೆ ಗಿಡುಗವೂ ಸತ್ತು ಬಿದ್ದಿದೆ. ಏಕಕಾಲದಲ್ಲಿ ಬೇಡ ಮತ್ತು ಗಿಡುಗವು ಅಂತ್ಯ ಕಂಡಿವೆ. ಈಗ ಜೀವಕಂಟಕದಿಂದ ಪಾರಾದ ಪಾರಿವಾಳಗಳಿಗೆ ಆಶ್ಚರ್ಯದ ಸಂತೋಷ. ಜೀವಭಯವೂ ಹಾರಿಹೋಯಿತು. ಪಾರಿವಾಳಗಳೆರಡೂ ಕರಕರ ಸದ್ದು ಮಾಡುತ್ತಾ ಗೂಡಿನಿಂದ ಹೊರಬಂದವು. ಮರದ ಗೆಲ್ಲಿನಿಂದ ಗೆಲ್ಲಿಗೆ ಹಾರುತ್ತಾ ನೋಡಿದವು. ಇದೆಲ್ಲ ಹೇಗಾಯಿತು, ಏನು ನಡೆಯಿತು ಎಂಬುದು ಒಂದೂ ಪಾರಿವಾಳಗಳಿಗೆ ತಿಳಿಯೋದಿಲ್ಲ. ತಿಳಿಯುವ ಅಪೇಕ್ಷೆಯೂ ಇರಲಿಲ್ಲ. ಏನೇ ಆಗಲಿ, ಕಪೋತ ಪಕ್ಷಿಗಳು ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡು ಸಂತಸದಿಂದ ರೆಕ್ಕೆ ಬಿಚ್ಚಿ ಹಾರಿಹೋದವು.
ಆದರೆ ಅಲ್ಲಿ ನಡೆದದ್ದಾದರೂ ಏನು? ಆ ಬೇಟೆಗಾರನು ಪಾರಿವಾಳದ ಗೂಡಿಗೆ ಗುರಿಯಿಟ್ಟು ಬಾಣ ಬಿಡುವ ಕ್ಷಣದಲ್ಲೇ ಹಾವೊಂದು ಬೇಟೆಗಾರನಿಗೆ ಕುಟುಕಿಬಿಟ್ಟಿತು. ಆಗ ಬೇಡನ ಗುರಿ ತಪ್ಪಿ ಹೋಗಿ ಆತನು ಬಿಟ್ಟ ಬಾಣವು ಮೇಲೆ ಹಾರುತ್ತಿದ್ದ ಗಿಡುಗನಿಗೆ ತಾಗಿ ಆ ಗಿಡುಗವು ಕೆಳಗುರುಳಿತು. ಅಂತೂ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಬೇಟೆಗಾರನು ಹಾವಿನ ವಿಷವೇರಿ ಸತ್ತ. ಗಿಡುಗವು ಬೇಡನ ಬಾಣಕ್ಕೆ ತುತ್ತಾಗಿ ಸತ್ತು ಹೋಯಿತು. ಜೋಡಿ ಪಾರಿವಾಳಗಳು ಬದುಕಿದೆಯಾ ಬಡಜೀವವೇ ಎಂದುಕೊಂಡು ತಮ್ಮ ಪುಟ್ಟ ಬದುಕನ್ನು ಚೊಕ್ಕಟವಾಗಿ ಕಳೆದವು.